ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲ, ಈಗಲೇ. ಅವ್ರು ಏನು ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ನಾನು ಟಾವೆಲ್ ಹಾಕ್ ಹಾಕ್ತೇನೆ ಮತ್ತು ಪ್ರಬಲ ಆಕಾಂಕ್ಷೆ ಅಂತ ಹೇಳಿದಾರೆ. ಇಲ್ಲ, ಅವ್ರ ಹೇಳಿಕೆ ಆ ರೀತಿ ಇಲ್ಲ, ನಾವು ಈ ರೀತಿ ತಿಳ್ಕೊಬೇಕು. ಈಗಲೇ ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿಬಿಟ್ಟಿದಾರಲ್ಲ ಡಾಕ್ಟರ್ ಯತೀಂದ್ರ ಮೂಲಕ, ಏನ್ ಹೇಳ್ಬೇಕಲ್ಲ ಹೇಳ್ಕೊಟ್ಟಿದ್ದಾರೆ. ಹಂಗಾದ್ರೆ ಏನಾಯ್ತು? ಎರಡೂವರೆ ವರ್ಷ ಎರಡೂವರೆ ವರ್ಷ ಫಿಕ್ಸ್ ಆದಂಗಾತು. ನೀವು ಹೇಳ್ಕೊತ ಬಂದ್ರೆ ಏನಿಲ್ಲ, ಸಿದ್ದರಾಮಯ್ಯವರು ಐದು ವರ್ಷ ಮಾಡ್ತಾರೆ ಅಂತ. ಸಿದ್ದರಾಮಯ್ಯವರು ಹೇಳಿದ್ರು ನಾನು ಐದು ವರ್ಷ ಮುಖ್ಯಮಂತ್ರಿ ಅಂತೇಳಿ, ಅದಕ್ಕೆ ಪರ ವಿರೋಧ ಆತು. ಈಗೇನು ಇವರಿಬ್ಬರ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ, ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇರೋದ್ರಿಂದ ಅದು ಯಾವ ಹಂತಕ್ಕೆ ತಲುಪ್ತಿತ್ತು ಅಂತಂದ್ರೆ ಸರ್ಕಾರ ಬಿದ್ದು ಹೋಗುವಂತ ಚಾನ್ಸಸ್ ಕೂಡ ಹೆಚ್ಚಿದೆ. ಇದನ್ನ ಆರ್ ಅಶೋಕ್ ಹೇಳಿದಾರೆ, ವಿರೋಧ ಪಕ್ಷದವರು ಇದನ್ನ ಹೇಳ್ತಾರೆ. ಅದು ನಿಜಾನೂ ಇರ್ಬೋದು, ಸುಳ್ಳುನೂ ಇರ್ಬೋದು. ಯಾಕಂದ್ರೆ ಅವ್ರಿಗೆ ಸರ್ಕಾರ ಬೀಳಿಸೋದ ಪ್ರಶ್ನೆ ಅಲ್ಲ, ತಮ್ಮಿಂದ ತಾವೇ ಸರ್ಕಾರ ಬೀಳ್ತೆ ಅಂತ ಮತ್ತೆ ಬೊಮ್ಮಾಯಿ ಅವರು ಹೇಳ್ಬಿಡ್ತಾವ ಹೇಳ್ಬಿಡ್ಬೋದು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪಷ್ಟವಾಗಿ ಹೇಳ್ಬೇಕ ಇಲ್ಲಿ ಅವರು ಏನ್ ಬರ್ತೈತೆ ಯಾರೇನ್ ಬರ್ತೈತೆ ನೋಡ್ಕೊಂಡ ಮುಂದಿನ ಕ್ರಮವನ್ನು ಕೈಕೊಳ್ತೇವೆ ಅಂತ. ಈಗ ಯತೀಂದ್ರ ಏನ್ ಹೇಳಿದಾರೆ ಅಂತಂದ್ರೆ, ನಮ್ಮ ತಂದೆ ರಾಜಕೀಯದ ಕೊನೆಯ ಘಟ್ಟದಲ್ಲಿದ್ದು ರಾಜಕೀಯ ರಾಜಕೀಯ ಪ್ರಗತಿಪರ ತತ್ವ ಸಿದ್ಧಾಂತವಿರುವ ವೈಚಾರಿಕ ನಾಯಕರು ಬೇಕು. ಇನ್ನು ಎರಡನೇ ಪಾಯಿಂಟ್ ಹೇಳಿದ್ರು, ಸಿದ್ದರಾಮಯ್ಯ ಅವರ ವೈಚಾರಿಕ ಸಿದ್ಧಾಂತ ಅನುಸರಿಸುವವರು ಅನೇಕರಿದ್ದು ಅವರಿಗೆ ಮಾರ್ಗದರ್ಶನ ಮಾಡಿ ನೇತೃತ್ವ ವಹಿಸಿಕೊಳ್ಳುವ ಅರ್ಹತೆ ಸಚಿವ ಸತೀಶ್ ಅವರಿಗಿದೆ. ಮೂರನೇ ಪಾಯಿಂಟ್ ಏನ್ ಹೇಳ್ತಂದ್ರೆ, ನಮ್ಮ ತಂದೆಯಂತೆ ಸತೀಶ್ ಜಾರಕಿಹೊಳಿ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಬಳಿಕ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲವೆಂದು ನಮ್ಮ ತಂದೆ ಹೇಳಿದ್ದಾರೆ. ಅಂದ್ರೆ ಅಧಿಕಾರದ ಇರುವಂತಹ ಹೊತ್ತಿನಲ್ಲಿ ಬಿಟ್ಟುಕೊಳ್ಳೋರು ಇವರು. ಅನೇಕರು ಜಾತ್ಯತೀತ ಸಿದ್ಧಾಂತ ಇಟ್ಟುಕೊಂಡಿದ್ದಾರೆ, ಅವರಿಗೆಲ್ಲ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನ ಮಾಡಿ ಮುನ್ನಡೆಸಬೇಕು. ಐದನೇದು ಲಾಸ್ಟ್ ಪಾಯಿಂಟ್, ನಮ್ಮ ತಂದೆಯವರ ಕಷ್ಟದ ದಿನಗಳಲ್ಲಿ ಜಾರಕಿಹೊಳಿ ಕುಟುಂಬದವರ ಸಹಾಯ ಮರೆಯುವಂತಿಲ್ಲ. ಸತೀಶ್ ಜಾರಕಿಹೊಳಿ ಎಲ್ಲರೂ ಒಪ್ಪ ಒಪ್ಪ ಒಪ್ಪುವ ನಾಯಕರಿದ್ದಾರೆ. ಹೌದು, ಸತೀಶ್ ಜಾರಕಿಹೊಳಿ ಎಲ್ಲ ಒಪ್ಪುವ ನಾಯಕರಿದ್ದಾರೆ. ಆದ್ರೆ ಕೆಲವು ಚಿಲ್ಲರ್ ವಿಚಾರಗಳನ್ನ ಅವ್ರು ಬಿಡ್ಬೇಕು. ಯಾವುದು ಜಾತಿಯ ಒಂದು ನಿಂದನೆ ಪ್ರಕರಣ ಆಗಿರ್ಬೋದು, ಅಥವಾ ಡಿ ಸಿ ಬ್ಯಾಂಕ್ ಆಗಿರ್ಬೋದು, ಅಥವಾ ಸಣ್ಣ ವಿದ್ಯುತ್ ಆಗಿರ್ಬೋದು, ಇದನ್ನೆಲ್ಲ ಬಿಡ್ಬೇಕು. ಯಾಕಂದ್ರೆ ಮುಖ್ಯಮಂತ್ರಿಯವರು ಮುಖ್ಯಮಂತ್ರಿ ಟೈಪನ್ನ ವಿಚಾರ ಮಾಡಬೇಕು. ಮತ್ತು ಸತೀಶ್ ಜಾರಕಿಹೊಳಿ ಹೇಳಿದ್ರೆ ನಾನು ಎರಡ್ ಸಾವಿರ ಇಪ್ಪತ್ತೆಂಟರ ಆಕಾಂಕ್ಷೆ ಅಂತ ಇಲ್ಲ. ಸತೀಶ್ ಜಾರಕಿಹೊಳಿ ಏನ್ ಹೇಳಿದ್ರೆ ಅದ್ರ ವಿರುದ್ಧ ತಿಳ್ಕೊಬೇಕು ನಾವು. ಈಗ ನಾನು ಆಕಾಂಕ್ಷೆ ಅಂತ ಅಂದ್ರ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಅವ್ರಿಗೆ ಹಸ್ತಾಂತರ ಮಾಡ್ಬೇಕಾಗಿತ್ತು. ಆಕ್ಚುಲಿ ಡಿಸೆಂಬರ್ ಹಸ್ತಾಂತರ ಆಗ್ತೈತೆ, ನಂತರ ಅಲ್ಲೋಲ ಕಲ್ಲೋಲ ಅಂತ ಬಿಜೆಪಿ ಅವರು ಹೇಳ್ತಾರೆ, ಅದು ಆಗನೂಬಹುದು. ಯಾಕಂದ್ರೆ ಡಿ ಕೆ ಶಿವಕುಮಾರ ಮುಖ್ಯಮಂತ್ರಿ ಆದ್ರೆ ಅಡಚಣೆ ಯಾರಿಗೆ ಆಗ್ತದೆ? ಸತೀಶ್ ಜಾರಕಿಹೊಳಿ ಟೀಮ್ಗೆ ಆಗ್ತದೆ, ಅವ್ರಿಗೂ ಗೊತ್ತಿದೆ.
ನಂತರ ಇದು ಆಗ್ಬಾರ್ದಂದ್ರೆ ಸರ್ಕಾರ ಬಿದ್ದು ಹೊಡ್ಸಪ್ಪ. ಅವಾಗ ಮಲ್ಗೋರ್ ಖರ್ಗೆ ಬರ್ತಾರೆ ಓಡೋಡಿ, ಸ್ಪೆಷಲ್ ಹೆಲಿಕಾಪ್ಟರ್ ತೊಗೊಂಡು ಸುರ್ಜೇವಾಲಾರು ಬರ್ತಾರೆ, ಲಾಟಕ್ಕೆ ರಾಹುಲ್ ಜಾರಕಿಹೊಳಿ, ಇದು ರಾಹುಲ್ ಗಾಂಧಿ ಅವರು ಅವ್ರು ಬರ್ತಾರೆ. ಅವ್ರು ಬಂದು ಸಂಧಾನ ಸೂತ್ರವನ್ನು ಹೆಣಿತಾರೆ, ಅದೆಲ್ಲ ಗೊತ್ತಿದೆ. ಆದ್ರೆ ಈಗ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು, ನಮ್ಮದು ಬೇಡಿಕೆ ಇದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಷ್ಟೇ ಅಲ್ಲ, ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕಂತ ಅನ್ನೋರು. ಅದು ವಿಶೇಷವಾಗಿ ಉತ್ತರ ಕನ್ನಡದವ್ರು ಆಗ್ಬೇಕು. ನಾವು ಅವ್ರು ಟಾವೆಲ್ ಹಾಕಿದ್ರೆ ಆಗಂತೇವೆ, ಯತ್ನಾಳ್ ಅವ್ರು ಬರಲಿ, ಯತ್ನಾಳಿಗೆ ನಾವು ಸಪೋರ್ಟ್ ಕೊಡ್ತೇವೆ, ಮತ್ತೆ ಯಾರು ಟಾವೆಲ್ ಹಾಕಲಿ ನಾವು ಸಪೋರ್ಟ್ ಕೊಡ್ತೇವೆ. ಸತೀಶ್ ಜಾರಕಿಹೊಳಿ ಯಾಕೆ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಬೆಂಬಲ. ಬಾಕಿ ಏನಿಲ್ಲ, ಅವ್ರದ್ದೇನು ಕೊಡೋದಿಲ್ಲ ತಗೋದಿಲ್ಲ. ನಾ ಇದು ವಿಡಿಯೋ ಮಾಡ್ರಿ, ನಾ ಹತ್ತು ರೂಪಾಯಿ ಕಳಿಸ್ತಾರ ಅವರು. ಐದು ಮಂದಿ ಸೌರು ಕೇಳ್ರ, ನಾನು ಮುಖ ನೋಡಿದ್ರೆ ಕೇಳ್ರ ಅವ್ರ. ಇಲ್ಲ ಇಲ್ಲ, ನಾವು ಪರವಾಗಿಲ್ಲ, ಯಾರೂ ವಿರುದ್ಧ ಇಲ್ಲ. ಆದ್ರೆ ಉತ್ತರ ಕನ್ನಡದವರು ಆಗ್ಬೇಕು, ಈಗ ಚಾನ್ಸ್ ಇದೆ. ಆಯ್ತು, ಶೆಟ್ಟರ್ ಆದ್ರು, ಬಸವರಾಜ ಬೊಮ್ಮಾಯಿ ಆದ್ರು, ಆದ್ರೆ ಮಾಡ್ಲಿಲ್ಲ, ಏನು ಮಾಡ್ಬೇಕಾಯ್ತು ಮಾಡ್ಲಿಲ್ಲ. ಇನ್ನು ಎರಡೂವರೆ ವರ್ಷ ಸ್ಪೀಡ್ ಇದೆ, ಇದ್ರ ಸದ್ಯ ಯಾರ್ಕೊಂಡು ಮಾಡ್ತಾರಲ್ಲ. ಮತ್ತ ಅಹಿಂದ ವರ್ಗವನ್ನ ಕಟ್ಟಿದವರು ಇವು, ಅಹಿಂದ ವರ್ಗದಿಂದ ನಾವು ಮುಖ್ಯಮಂತ್ರಿ ಆಗ್ತಾ ಇಲ್ಲ ಅಂತ ಹೇಳಿದಾರೆ ಸತೀಶ್ ಜಾರಕಿಹೊಳಿ. ಹಂಗಿಲ್ಲ ಅದು. ಅಹಿಂದ ವರ್ಗ ಅಂದ್ರೆ ಅಹಿಂದ ಹೋರಾಟವನ್ನ ಮಾಡ್ಲಿಕ್ಕೆ ದುಡ್ಡು ಕೊಟ್ಟವರು, ನಂತರ ಕಷ್ಟ ಕಾಲದಲ್ಲಿ ಅಂದಾರ ಅವರು. ಇವ್ರ ಕಡೆ ಏನೂ ಇರ್ಲಿಲ್ಲ ಅವರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಆರಿಸಿ ಬರಕ್ಕೆ ಏನೂ ಇರಲಿಲ್ಲ. ಅವಾಗ ಸಹಾಯ ಮಾಡಿದ್ದಾರೆ, ಮನೆ ಕಟ್ಟಲಿಕ್ಕೆ ಸಹಾಯ ಮಾಡಿದ್ದಾರೆ, ಎಲ್ಲ ಸಹಾಯ ಮಾಡಿದ್ದಾರೆ. ಮತ್ತೆ ಆ ಸಹಾಯ ಮರಿಬೇಕಾದ್ರೆ ಇದು. ಆದ್ರೆ ಡಿ ಕೆ ಶಿವಕುಮಾರ್ ಅಂತ ವ್ಯಕ್ತಿ ಪೂಜೆ ಮಹತ್ವ ಇಲ್ಲ, ಇಲ್ಲಿ ಪಕ್ಷ ಪೂಜೆ ಮಹತ್ವ ಅಂತ. ಪಕ್ಷ ಯಾವುದು ವ್ಯಕ್ತಿ ಯಾವುದು ಅವರೇ ಹೇಳ್ಬೇಕೀಗ. ಪಕ್ಷಕ್ಕೆ ಹೆಚ್ಚು ಸಂಘಟನೆ ಮಾಡಿದವರು, ಹೆಚ್ಚು ದುಡ್ಡು ಖರ್ಚು ಮಾಡಿದವರು ಡಿ ಕೆ ಶಿವಕುಮಾರ್ ಅವರು. ನ್ಯಾಯಯುತವಾಗಿ ಅವರೇ ಆಗ್ಬೇಕು. ಆಕ್ಚುಲಿ ಹೇಳೋದಂದ್ರೆ ನ್ಯಾಯಯುತ ಅವ್ರು ಆಗ್ಬೇಕು. ಸಿದ್ದರಾಮಯ್ಯ ಅವರು ಅವ್ರ ಹೆಸರು ಘೋಷಣೆ ಮಾಡಲ್ಲ, ಮುಗಿದು ಹೋಗ್ತಿತ್ತಿದು. ಸತೀಶ್ ಜಾರಕಿಹೊಳಿ ಗಪ್ ಕೊಡ್ತಾರೆ. ಈಗ ನೀವು ಸುಮ್ ಕೊಡುದು, ಮಗನ ಹೆಸರ ಮೇಲೆ ಹೇಳ್ಬಿಡುದು, ಎತ್ತಿಂದ್ರೆ ಹಿಂಗೆ ಹೇಳಂತೆ. ಈ ರಾಜಕಾರಣಿಗಳು ಯಾರು ಆರ್ ಎಸ್ ಎಸ್ ಅವ್ರಿಗೆ ಏನೋ ಒಂದು ಸಂದೇಶ ಕೊಡ್ಬೇಕಾಗಿತ್ತು ಹೇಳ್ಯಾರ. ಆರ್ ಎಸ್ ಎಸ್ ಸಂದೇಶ ಕೊಡ್ಬೇಕಾದ್ರೆ ಅದು ಮೋದಿ ಅವ್ರಿಗೆ ಹೇಳಿರ್ತಾರ, ಮೋದಿ ಅವರು ಒಂದು ಮಾತು ಅಂದಿರ್ತಾರ, ಅದು ಅದೇ ಆರ್ ಎಸ್ ಎಸ್ ಸಂದೇಶ ಆಗ್ಬಿಡ್ತೈತೆ ಅದು. ಅಂದ್ರೆ ತಾವು ಹೇಳೋದಿಲ್ಲ. ಅದಕ್ಕೆ ಮುಂದಿನ ಸಲ ನಾವು ಮುಖ್ಯಮಂತ್ರಿ ಅಂತ ಅಂದಾರ ಸತೀಶ್ ಜಾರಕಿಹೊಳಿ. ಈಗ ಈಗ ಆಗ್ಬೇಕು, ಈಗಿಂದ ಆಗ್ಬೇಕು, ನವೆಂಬರ್ದಲ್ಲಿ ಆಗ್ಬೇಕು. ಸರ್ಕಾರ ಬಿದ್ದು ಹೋದ್ರೆ ಏನು, ಮತ್ತೊಮ್ಮೆ ಚುನಾವಣೆ ಆಗ್ತೈತಿ, ಮತ್ತೆ ಅವ್ರ ಆರಿಸಿ ಬರ್ತಾರಲ್ಲ. ಯಾಕಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಟಾವೆಲ್ ಹಾಕ್ಬೇಕಾಯ್ತು, ಎರಡ್ ಸಾವಿರ ಇಪ್ಪತ್ತೈದು ಟಾವೆಲ್ ಹಾಕ್ತಾರ. ಅವ್ರೇನು ಟಾವೆಲ್ ಅಲ್ಲಿ ಫಿಕ್ಸ್ ಐತ್ಲ. ಇಲ್ಲಿ ಬಸ್ ಕುಡ್ಚಿದ್ ಬಂದ್ರೇನು, ಮತ್ತೆ ರಾಯಬಾಗದ್ ಬಂದ್ರೇನು, ಕುಡ್ಚಿದ್ ಬಸ್ ತೆಗೆದ ಅಲ್ಲಿ ಟಾವೆಲ್ ಆ ಕಡೆ ಹೋಗಿದಪ್ಪ. ಮತ್ತೆ ಹಾರುಗೇರಿದ್ ಬಂದ್ರೇನು, ಮತ್ತೆ ಬೆಳಗಾವ್ದು ಬಂದ್ರೇನು, ಟಾವೆಲ್ ಹೋಗ್ಯೋದು. ಅಂದ್ರೆ ಸರ್ಕಾರ ಬಿದ್ರೇನು ಬಂದ್ರೇನು, ಬಸ್ ಹೋದ್ರೇನು ಬಿಟ್ರೇನು, ನಮ್ಮ ಟಾರ್ಗೆಟ್ ಏನು?
ಮುಖ್ಯಮಂತ್ರಿ ಆಗ್ಬೇಕು ಸತೀಶ್ ಜಾರಕಿಹೊಳಿ ತಲೆ. ಅವ್ರು ಏನಂತಾರೆ, ಇಲ್ಲ ಅಂದ್ರೆ ಎಸ್ ಅನ್ನೋರು, ಎಸ್ ಅಂದ್ರೆ ಇಲ್ಲ ಅಂತ ತಿಳ್ಕೊಬೇಕು ನೀವು. ಅವರು ನಾವು ಪ್ರಚಾರ ಪ್ರಿಯ ಇಲ್ಲ ಅಂತಾರೆ, ಅವ್ರು ಪ್ರಚಾರ ಪ್ರಿಯ ಅಂತ ನಾವು ತಿಳ್ಕೊಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಆಕಾಂಕ್ಷೆ, ಪ್ರಬಲ ಆಕಾಂಕ್ಷೆ ಅಂದಾರ. ಆಕಾಂಕ್ಷೆ ಅಷ್ಟಲ್ಲ, ಪ್ರಬಲ ಆಕಾಂಕ್ಷೆ ಅಂದಾರ. ಅವಾಗ ಯಾರ್ಯಾರು ಗದ್ಲು, ಏನೇನು ಗದ್ಲು, ಮತ್ತು ಇವ್ರು ಸರ್ಕಾರ ಬರಲಿಲ್ಲ, ಫುಲ್ ಬಹುಮತದಿಂದ ಬಿಜೆಪಿ ಬಂತಂದ್ರೆ ಸುಮ್ ಗಪ್ ಕೊಡ್ಬೇಕಾಯ್ತೆ. ಅಟ್ಟ ಒಂದೂರ ಹತ್ತು ಹದಿನೈದು ಬಂದ್ರೆ ಇವರ ಮುಖ್ಯಮಂತ್ರಿ ಆಗ್ತಾರೆ, ಅದು ಬೇರೆ. ಆದ್ರೆ full majority one thirty six ಬಂದು ಅಂದ್ರೆ ಈಗ ಹೆಂಗ್ ಬಂತ ಹಂಗೆ? ಯಾಕಂದ್ರೆ ಅಭಿವೃದ್ಧಿ ಹಣ ಸಾಲ್ತಾ ಇಲ್ಲ, ಗ್ಯಾರಂಟಿಗಳೇ ಹೋಗ್ತಾ ಇದೆ. ನಂತರ ಹದಿನೈದು ಸಾವಿರ ಕೋಟಿ ಜಿ ಎಸ್ ಟಿಯಿಂದ ಕಡಿಮೆ ಆಗಿದೆ. ಎಕ್ಸೈಸ್ ಹೆಚ್ಚು ಬಾಕ್ಸ್ ಬೀರ್ ಏಳು ಲಕ್ಷ ಬಾಕ್ಸ್ ಬೀರ್ ಮಾರಾಟ ಆಗಿಲ್ಲ ಅಂತ ಆರೋಪ ಇದೆ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಏಪ್ರಿಲ್ದ ಸೆಪ್ಟೆಂಬರ್ವರೆಗೆ. ಅವ್ರ ಲೆಕ್ಕ ಏಪ್ರಿಲ್ ಸೆಪ್ಟೆಂಬರ್ವರೆಗೆ ನಡ್ತಿತ್ತು ಕಾಣ್ತಿದ್ದವು. ಆದ್ರೆ ಆದಾಯ ಇಲಾಖೆಯಿಂದ ಬರ್ತಾ ಇದೆ, ಅದು ಸಾಲ್ತಾ ಇಲ್ಲ. ಅದನ್ನೆಲ್ಲ ತೂಗು ಮಾಡಿ ಎಲ್ಲ ಮಾಡಿ ಆ ಗದ್ದಲದಾಗಿರು. ಅದಕ್ಕೆ ಮುಖ್ಯಮಂತ್ರಿಗಳು ಆರ್ ಎಸ್ ಎಸ್ ಏನ ನಾನು ನಿಷೇಧ ಮಾಡ್ತೇನೆ ಅಂತಂದ್ರು. ಅದಕ್ಕಿಂತ ಮೊದಲು ಇಲ್ಲಿ ಚರ್ಚೆ ಆಗೈತೆ ಅದು ಅದು ದಿಶಾಬಲು ಮಾಡ್ಲಿಕ್ಕೆ ಏನೋ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಅವ್ರು ಹೇಳ್ತಾರಲ್ಲ ನಾನೇ ಮುಖ್ಯಮಂತ್ರಿ ಅಂತ, ಈಗ ಇಲ್ಲಿ ಹೇಳಿಸ್ತಾರ. ಯಾಕಂದ್ರೆ ಅವ್ರ ಅಧಿಕಾರ ನಾವು ತತ್ವ ಸಿದ್ಧಾಂತ ಒಪ್ಕೊಂಡು ಬಂದವರಿಗೆ ನಾವು ಕೊಡ್ತೇವೆ ಅಂತ ಆ ತತ್ವ ಸಿದ್ಧಾಂತ ಎಲ್ಲ ಸತೀಶ್ ಜಾರಕಿಹೊಳಿ ಕಡೆ ಇದಾವ. ದುಡ್ಡು ಐತಿ, ಮತ್ತ ಡಬಲ್ ಹೆಲಿಕಾಪ್ಟರ್ ತಗೊಂಡಾರ, ಡಬಲ್ ಇಂಜಿನ್. ಡಬಲ್ ಇಂಜಿನ್ ಆದ್ರೆ ಡಬಲ್ ಸರ್ಕಾರ ಆಗ್ಬೇಕಲ್ಲ. ಡಬಲ್ ಸರ್ಕಾರ ಸಿದ್ದರಾಮಯ್ಯ ಅವರು ಮಾರ್ಗದರ್ಶನ ಆಗ್ಬೇಕು, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ನಾನು ನಂಬರ್ ಐತ್ಲಾ, ನಾನು ವಚನ ಕೊಟ್ಟಿದಾರಲ್ಲ, ಅದಕ್ಕೆ ಅವಾಗ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಎರಡು ಮೂರು ದಿವಸ ಲೇಟ್ ಆಯ್ತು ಗೊತ್ತೈತೆ. ಯಾಕೆ ಇವು ನಾ ಆಗ್ಬೇಕು ನಾವ್ ಆಗ್ಬೇಕು ಅಂತ ಸುಮ್ಮನೆ ಅವರು ಇದು ಮಾಡಿ. ಶಿವ ಕದಂ ಧನ್ಯವಾದಗಳು. ಇವರು ನಾವು ಸತೀಶ್ ಜಾರಕಿಹೊಳಿ ಪರವಾಗಿನಿಲ್ಲ, ವಿರುದ್ಧ ಏನಿಲ್ಲ. ಶಿವ ಕದಂ ಅವರೇ, ನಾವು ಉತ್ತರ ಕನ್ನಡದ ಮುಖ್ಯಮಂತ್ರಿ ಆಗ್ಬೇಕು ಒಂದೇದ್ದು. ನಂದು ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡ್ತಾರೆ. ನಾವು ಮೂಢನಂಬಿಕೆ ವಿರುದ್ಧವಾಗಿರೋ ಪಾನ್ಸಾರಿ ಹತ್ಯೆ ಮಾಡ್ರಿ, ದಾಬೋಳ್ಕರ್ ಹತ್ಯೆ ಮಾಡ್ರಿ, ನಂತರ ಎಂ ಎಂ ಕಲಬುರ್ಗಿ ಹತ್ಯೆ ಆತು, ನಂತರ ಗೌರಿ ಲಂಕೇಶ್ ಹತ್ಯೆ ಆತು, ನಮ್ದಾಗಲಿ. ಹೌದು, ಮೂಢನಂಬಿಕೆ ವಿರುದ್ಧ ಅಂದ್ರೆ ಏನು? ನೀವೆಲ್ಲ ಅಮಾಸಿಗೆ ತೊಳೆಯವರು ಮತ್ತು ಲಿಂಬು ಲಿಂಬು ತಿನ್ನೋದು ಗಾಡಿ ಕಟ್ಟೋರು ಅಲ್ಲೋ. ನಂತರ ಏನು ಮಿರ್ಚಿ ಮೆಣಸಿನ್ಕಾಯಿ ಅದನ್ನು ಕಟ್ಟೋರು. ನಂತರ ಒಂದು ನೈಗೆ ವಾಕಿಂಗ್ ಹೋದಾಗ ಒಬ್ಬ ಕಾರ್ ಗಾಡಿ ಕೆಳಗೆ ಕುಂಬಳಕಾಯಿ ಇಡ್ಯಾನ, ಈ ಕಡೆ ಒಂದು ಅರ್ಧ ಅರ್ಧ, ಈ ಕಡೆ ಒಂದು ಅರ್ಧ ಅರ್ಧ ಕುಂಬಳಕಾಯಿ ತಿನ್ರು ಆರೋಗ್ಯ ಚಲೋ ಅಂದ್ರೆ ಇವ್ರು ಕಾರ್ ಬುಡಕ್ಕೆ ಇಟ್ಟಿದ್ದವ. ಏನ್ ಮಾಡೋರು? ಇನ್ನೊಂದು ಏನೈತಿ, ಎಂಟು ಗಂಟೆ ಅದು ಎದ್ದಿರ್ಲಿಲ್ಲ, ಅಲ್ಲಿ ನಾಯಿಗಳು ಮಲ್ಕೊಂಡಿದ್ದು ಎಂಟತ್ತು ಮನೆ ಮುಂದೆ. ಅಂದ್ರೆ ನಾಯಿಗಳು ಎದ್ರ ಎಬ್ಸಾವ್ರಿ ಅಂದ್ರೆ ಹೊರಗಿನವ್ರ ನಾಯಿಗಳು ಏನು ಹೊರಗಿನವ್ರ ನಾಯಿಗಳು. ಇದು ಯಾಕೆ ಹೇಳತ್ತೆ ಅಂದ್ರೆ ಇಂಥ ವಾಕಿಂಗ್ ಹೋಗುವಂಥ ಆಶ್ಚರ್ಯಗಳ ಸಂಗತಿ ಭೇಟಿ ಆಗ್ತಿರ್ತಾವ. ಒಟ್ಟಾರೆ ಸತೀಶ್ ಜಾರಕಿಹೊಳಿ ಮುಖ್ಯ ಅಂತಾರೆ ಉತ್ತರ ಕರ್ನಾಟಕ ಲಾಭ ಆಗ್ತೈತಿ, ಇಷ್ಟು ಹೇಳ್ಬೋದು. ಮತ್ತು ನಮ್ಮವ್ರು ಆದ್ರಲ್ಲ, ನಮ್ಮವರಾದ್ರು ಅದಕ್ಕೆ ಅದೊಂದು ಹೆಮ್ಮೆ ಪಡ್ಬೇಕಂತ ವಿಷಯ. ಫೋನ್ ಮೇಲೆ ಮೇಲೆ ಮಾಡಕ್ಕೆ ಹೋಗ್ಬೇಡ ಅಂತ ಭಾಳ ಸಲ ಹೇಳಿದೆ. ಆದ್ರೆ ಕೆಲವೊಂದು ಮಂದಿ ಅಜ್ಞಾನಿಗಳು ಫೋನ್ ಮಾಡೇ ಮಾಡ್ತಾರೆ. ಅವ್ರಿಗೆ ಗೊತ್ತಿರ್ತೈತೆ ಅವ್ರು ಲೈವ್ ಇದೆ ಅಂತ. ಲೈವ್ ಕಟ್ ಮಾಡಕ್ಕೆ ಮಾಡ್ತಾರೋ ಏನೋ ಹೇಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೋದ್ರಿಂದ ಬಹಳ ಲಾಭ ಇದೆ. ಅದಕ್ಕೆ ಅವ್ರು ಏನು ಮಾಡ್ಬೇಕಂತಂದ್ರೆ, ಮುಖ್ಯಮಂತ್ರಿ ಆದ ತಕ್ಷಣ ಏನು ಡಿ ಸಿ ಜಿ ಬ್ಯಾಂಕದ ಅಧ್ಯಕ್ಷ ಇರ್ತಾರ ಜೊಲ್ಲೆ ಅವರು, ಅವ್ರನ್ನ ತೆಗೆದು ಪಟ್ನ ರಮೇಶ್ ಕತ್ತಿ ಅವ್ರು ಮಾಡ್ಬೇಕು. ಅಂದ್ರೆ ದೊಡ್ಡ ಮನಸ್ಸು ಮಾಡ್ಬೇಕು. ಈ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸು ಇಲ್ಲ ನಮ್ಮ ಲೆಕ್ಕ ಪ್ರಕಾರ, ನಾವೆಲ್ಲ ನೋಡಿದ ಪ್ರಕಾರ ಇಲ್ಲ. ಶಿವ ಕದಂ ಇಲ್ಲ ಇಲ್ಲ, ನಾವು ಒಪ್ತೇವೆ, ನಿಮ್ಮ ಮಾತು ಒಪ್ತೇವೆ. ಅವ್ರು ಯಾಕೆ ಬರ್ಬೇಕು, ಬೇರೆ ಡಿ ಕೆ ಶಿವಕುಮಾರ್ ಯಾಕೆ ಆಗ್ಬಾರ್ದು ಅನ್ನೋರು. ಮತ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಉಪಮುಖ್ಯಮಂತ್ರಿ ಆದಂಗನ, ಅದು ಗೊತ್ತೈತೆ. ನೀವು ಅದು ಬೇಡ, ಲಕ್ಷ್ಮೀ ಹೆಬ್ಬಾಳ್ಕರ್ ಬೇಡ, ಈ ಕಡೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಬೇಡ ಅಂದ್ರೆ ಹೆಂಗ? ಶಿವ ನೀವು ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ನಾವು ನಿಷ್ಪಕ್ಷಪಾತ ವರದಿ ಮಾಡ್ಬೇಕು. ಅಧಿಕಾರಿಗಳಿರಲಿ ಯಾರದೇ ಇರಲಿ, ಇದಕ್ಕೆಲ್ಲ ಹೇಳ್ಬೇಕಲ್ಲ. ಈ ಟವೆಲ್ ಈ ಟವೆಲ ಕುರ್ಚಿ ಬಸ್ಸಿಂದ ರಾಯಬಾಗ್ ಬಸ್ಸಿಗೆ ಒಯ್ಯೋದು ಎಷ್ಟು ಬಾಜುಕ್ ಇರ್ತೈತಲ್ಲ, ಹಂಗೆ ಇಪ್ಪತ್ತೆಂಟು ಕಾಲಪ್ಪ ನಾ ಈಗ ಮತ್ತು ಒಗಿತಾರ ಅವ್ರು, ಮತ್ತು ಆಗ್ತೈತೆ ಕೆಲಸ ಅದು. ಐದು ಸಾವಿರ ಸರ್ ಏನೋ ಇಂಗ್ಲೀಷ ಹೊಡೆದ್ರೆ ಶಿವ ತಿಳಿಯಂಗಿಲ್ಲ, ಇರಲಿ. ಆದ್ರೆ ಪಕ್ಷ ಸಂಘಟನೆಗೆ ನೋಡ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಕೊಡ್ಬೇಕು. ಪಕ್ಷ ಸಂಘಟನೆ ಮಾಡ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ, ನಾವು ಎರಡನೇ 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 ಲೆವೆಲ್ದಲ್ಲಿ ಇದೆ ಅಂತ ಹೇಳಿದಾರೆ ಅವರು. ಮೊದಲನೇದು ಬಿಟ್ಟರೆ ಎರಡನೇದಾರು ಕೊಡ್ಬೇಕು ನ್ಯಾಯಯುತವಾಗಿ. ಯಾಕಂದ್ರೆ ಅಪ್ಪನ ಆಸ್ತಿ ಎಲ್ಲ ಮಕ್ಕಳಿಗೆ ಬರ್ಬೇಕಲ್ಲ. ಹಂಗ ಪಕ್ಷದಲ್ಲಿ ಯಾರು ದುಡಿದಿರ್ತಾರೆ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್. ನೀವು ಹೇಳ್ತಾರಲ್ಲ ಕಾರ್ಯಕರ್ತರಿಗೆ ಕೊಡ್ಬೇಕು, ನಿಗಮ ಮಂಡಳಿ ಭಾಳ ತೂಕ ಮಾಡಿ ಅಳತೆ ಮಾಡಿ ಎಲ್ಲ ನಿಗಮ ಮಂಡಳಿ ಮಾಡಿದಾರೆ. ಈಗ ಬೇಗನೆ ಇಲ್ಲ ಸಿದ್ದರಾಮಯ್ಯ ಅವ್ರು ಮುಂದುವರಿಲ್ಲ, ಯಾಕೆ ಗದ್ದಲ ಹೇಳ್ಬಿಟ್ರಲ್ಲ, ಅವ್ರಿಗೆ ಹೇಳ್ರಿ ಅವ್ರಿಗೆ ಹೇಳ್ರಿ ಹೈಕಮಾಂಡ್ಗೆ ಹೇಳ್ರಿ, ನಾ ಬಿಟ್ಟು ಕೊಡಂಗಿಲ್ಲ ಅಂತ. ಆದ್ರೆ ಮಾಡ್ರಿ. ಈ ಇಬ್ಬರು ಜಗಳದಲ್ಲಿ ಮೂರನೇ ಲಾಭ ಆಗಬಾರ್ದು. ನೀವು ಇಬ್ಬರು ಜಗಳ ಸರ್ಕಾರ ಬಿತ್ತಂದ್ರೆ ಬಿಜೆಪಿ ನೆಕ್ಕಿ ಬರ್ತೈತಿ. ಯಾಕಂದ್ರೆ ಇವ್ರು ಒಂದೂರ ಮೂವತ್ತಾರು ಸೀಟ್ ಕೊಟ್ಟಿದ್ದು, ಇವ್ರೇನಪ್ಪ ಸರಿಯಾಗಿ ಸರ್ಕಾರ ನಡ್ಸಕ್ ಆಗ್ಲಿಲ್ಲ ಅಂತೇಳಿ ಬಂದ ಬರ್ತೈತೆ. ಸತೀಶ್ ಅವರು ಇದ್ರೆ ನಮಗೆ ಉತ್ತರ ಕರ್ನಾಟಕ ಆಹಾ ಆಗೋದಿಲ್ಲ. ಉತ್ತರ ಕರ್ನಾಟಕ ಮಾಡಂಗಿಲ್ಲ ಅವರು. ಅವ್ರು ಸಮಗ್ರ ಕರ್ನಾಟಕನವರು. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಮಾಡ್ತೇವೆ ಅಂತ ಹೇಳಂಗಿಲ್ಲ ಅವರು. ಉಮೇಶ್ ಕತ್ತಿ ಅವ್ರು ಹೇಳ್ತಿದ್ರು, ಅವರು ಸ್ವಲ್ಪ ಧೈರ್ಯ ಇದ್ರು. ಇವರು ಸ್ವಲ್ಪ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಖರೆ ಹಿಂಗೆಲ್ಲ ಹೇಳಂಗಿಲ್ಲ. ನಮಗೆ ಚಿಕ್ಕೋಡಿ ಜಿಲ್ಲೆ ಮತ್ತು ಗೋಕಾಕ್ ಜಿಲ್ಲೆ ಮಾಡಬೇಕು ಒಂದನೇದು ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲು. ನಂತರ ಯಾರು ನೀವು ಅಧ್ಯಕ್ಷ ಮಾಡ್ತಾರಲ್ಲ, ಒಂದು ಸ್ವಲ್ಪ ಚಕಿತವಾದಂಥ ಅಧ್ಯಕ್ಷರು ಮಾಡಬೇಕು. ಅಂದ್ರೆ ನಿಮ್ಗೆ ಸುಗಮ ದಾರಿ ಆಗ್ತೈತಿ ಅದು.
ರಮೇಶ್ ಕತ್ತಿ ಅಂತಂದು ಕುಣಿಸಿಬಿಡೋದು, ಎಲ್ಲ ಶಾಕ್ ಅನ್ನಲ್ಲ. ಮತ್ತು ಶಾಕ್ ಆದವ್ರ ಮುಖ್ಯಮಂತ್ರಿ ಆಗ್ಬೇಕು. ಹಿಂಗೆ ಶಾಕ್ ಮೇಲೆ ಶಾಕ್ ಕೊಡ್ಬೇಕು. ಮತ್ತು ಅವೆಲ್ಲ ಹೋರಾಟ ಎಲ್ಲ ಬಂದ್ ಮಾಡ್ರಿ. ನಮ್ಮ ಮಾತು ಕೇಳಿ, ಯಾವುದು ಏನು ಪ್ರಕರಣ ಇತ್ತು, ಜಾತಿ ನಿಂದನೆ ಪ್ರಕರಣ ಇತ್ತು, ಅದು ಕೋರ್ಟದಲ್ಲಿ ಅದೇನು ನೋಡ್ತಿದ್ದು ಆಗಲಿಲ್ಲ. ನೀವು ಕುಮ್ಮಕ್ಕು ಕೊಡ್ತೇವೆ ಅಂತ ನಾವು ಹೇಳಿದ್ದು, ಇಲ್ಲ ಕುಮ್ಮಕ್ಕು ಕೊಟ್ಟಿಲ್ಲ, ಯಾಕಂದ್ರೆ ಬಂದ್ ಮಾಡಿಸಿರಿ, ಈಗ ಬೇಡಪ್ಪ ಅಂತ. ಏನು ಮುಖ್ಯಮಂತ್ರಿಯಲ್ಲಿ ಗಾದಿಗೆ ಹೋಗುವಂಥ ಹೊತ್ತಿನಲ್ಲಿ ಇದ್ಯಾಕೆ ಪ ಗದ್ದಲ ಅಂತಲೂ ಅಂದಿರ್ಬೇಕು, ಅಥವಾ ಅದನ್ನ ಸ್ವಲ್ಪ ತಡೆ ಇಡ್ರಪ್ಪ ಅಂತೇಳಿ ಅಂದಿರ್ಬೇಕು. ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸು ಮಾಡ್ಬೇಕು, ನೀವು ಭಾಳ ದೊಡ್ಡ ಮನಸ್ಸು ಮಾಡ್ಬೇಕು. ಅಂದಾಗ ದೊಡ್ಡವರವರು ಚಿಲ್ಲರ್ ಮನಸ್ಸು ಮಾಡ್ರೆ ಬರೋಬರ ಆಗೋದಿಲ್ಲ ಕೆಲಸ. ನಿಮ್ಮ ಹಿಂದೆ ಎಲ್ಲ ಅದಾರ, ದಲಿತರು ಇದಾರ, ನಂತರ ಅಲ್ಪಸಂಖ್ಯಾತರು ಇದಾರ, ಅಹಿಂದ ವರ್ಗದವ್ರು ಅದಾರ, ಮತ್ತು ಲಿಂಗಾಯತ್ ಲೀಡರ್ ನಿಮ್ಮ ನಿಮ್ಮ ಪರವಾಗಿನೇ ಇದಾರ. ಯಾಕಂದ್ರೆ ಶಕ್ತಿ ತೋರಿಸ್ಕೊಟ್ರಿ ಡಿ ಸಿ ಬ್ಯಾಂಕ್ದಲ್ಲಿ. ಒಂದು ರಾಜ್ಯದ ಶಕ್ತಿ, ಜಿಲ್ಲಾದ ಶಕ್ತಿ ತೋರಿಸಿ ಅಂದ್ರೆ ರಾಜ್ಯದ ಶಕ್ತಿ ಇದ್ದಂಗ ಅದು. ಮತ್ತೆ ಎಲ್ಲ ಕಡೆ ಬುದ್ಧ, ಬಸವ, ಅಂಬೇಡ್ಕರ್ ಇದಾವ, ಮಾನವ ಬಂಧುತ್ವ ವೇದಿಕೆ ಇದಾವ. ಶಿವ ಕದಮರು ಕರೆಕ್ಟ್ ಹೇಳ್ತಾರ ಅವ್ರು. ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕು, ನಿಜ ಇದೆ. ಉತ್ತರ ಕರ್ನಾಟಕ ನಮಗೆ ಸಪ್ರೇಟ್ ಮಾಡಿ ಕೊಡ್ಬೇಕು. ಹೌದು, ಅಭಿವೃದ್ಧಿ ಆಗ್ಬೇಕಾದ್ರೆ ಬೇಕಲ್ಲ. ಮತ್ತು ಇವರು ನಮ್ಮ ಜಗದೀಶ್ ಶೆಟ್ಟರ್ ಟೈಪ್ ಮಾಡಿದಾರೆ, ಬಸವರಾಜ ಬೊಮ್ಮಾಯಿ ಟೈಪ್ ಮಾಡಿದಾರೆ, ನಮ್ದೇನಪ್ಪ ಗತಿ? ಇದು ಇರೋದು ಕರೆಕ್ಟ್ ಇದೆ. ಶಿವ ಕದಂ ಕೇಳೋದ್ರಲ್ಲಿ ಯಾವುದೂ ತಪ್ಪಿಲ್ಲ, ಒಂದೇ ಒಂದು ತಪ್ಪಿಲ್ಲ. ಅಂದ್ರೆ ನಮ್ಮದು ಲಾ ಫಸ್ಟ್ ಬೇಡಿಕೆನು ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಬೇಕು. ಆದ್ರೆ ಅಭಿವೃದ್ಧಿ ಆಗ್ತೈತೆ. ಯಾಕಂದ್ರೆ ಅಭಿವೃದ್ಧಿ ಹರಿಕಾರ ಅವರು. ಎಂ ಕರ್ಮಡಿ ಕ್ಷೇತ್ರ ನೋಡ್ರಲ್ಲ, ಮತ್ತು ಅದ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ನೋಡ್ರಿ, ಅವರು ಮಂತ್ರಿ ಇವರು ಮಂತ್ರಿ, ಅವರು ದುಡ್ಡು ತರತ್ತಾರ ಇವರು ದುಡ್ಡು ತರತ್ತಾರ, ಇವರು ಅಭಿವೃದ್ಧಿ ಹೊಂಟೈತಿ, ಅವರು ತಮ್ಮ ಅಭಿವೃದ್ಧಿ ಮಾಡ್ಕೋತ ನಾಡಿದಾರೆ. ಒಂದು ವಿಡಿಯೋ ಮಾಡಿದ್ವಲ್ಲ ನಾವು ಬೆಳಗ್ಗೆ, ತುರುಮೂರಲ್ಲಿ ಆರು ಎಕರೆ ಇದನ್ನು ಹೊಡೆದ್ರು, ಜಾತ್ರಾ ಹೋಟೆಲ್ ಹತ್ತೊಂಬತ್ತು ಕೋಟಿ ತೊಗೊಂಡ್ರು, ಇನ್ನು ಎಟ್ಟೆಟ್ಟು ಆಸ್ತಿ ಮಾಡತ್ತಾರ ಸಿದ್ದರಾಮಯ್ಯ. ಇಂಥ ಸಚಿವ ಸಂಪುಟದಲ್ಲಿ ಇಟ್ಕೊಂಡ್ರೆ ನೀವು ಹೊರಗೆ ಹಾಕ್ತೀರಿ. ಮತ್ತು ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಬಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೊರಗೆ ಹಾಕಂಗಿಲ್ಲ ಅವರು. ಇನ್ನೊಂದು ಸೀಟ್ ಖಾಲಿ ಆಗ್ತೈತ್ಲ, ಅಲ್ಲಿ ಅವರು ಲಕ್ಷ್ಮಣ ಸವದಿಯವ್ರು ಮಾಡ್ಬೇಕು. ಪ್ರಕಾಶ್ ಹುಕ್ಕೇರಿ ಅನ್ಕ ಅವರು ಬೇಡಪ್ಪ ನಮಗೆಲ್ಲ ಎಮ್ ಎಲ್ ಸಿ ಮಾಡೈತಿ, ನಮ್ಮ ಮಗ ಎಮ್ ಎಲ್ ಎ ಅಂತ. ಅದು ಅಶೋಕ್ ಪಟ್ಟಣವರು ಅವರು ವಿಶೇಷ ಪ್ರತಿನಿಧಿ ಮಾಡಬೇಕು, ದಿಲ್ಲಿ ವಿಶೇಷ ಪ್ರತಿನಿಧಿ ಮಾಡ್ಬೇಕು. ಸಾಕಷ್ಟು ಪೋಸ್ಟ್ ಇದಾವಲ್ಲ, ಅದನ್ನ ಮಾಡ್ಬೇಕು, ಅದನ್ನ ಮಾಡ್ತಾರ ಅವರು. ದಯಮಾಡಿ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಕೊಡಬೇಕು. ಎಲ್ಲ ಗೊಂದಲದಿದೆ, ನೀವು ನೀವು ಗೊಂದಲದಿಂದ ಸರ್ಕಾರ ಬೀಳುವಂಥ ಚಾನ್ಸಸ್ ಇದೆ, ಇಲ್ಲ ಅಂತಲ್ಲ. ಸುರ್ಜೇವಾಲ ಬರ್ತಾರೆ, ಈಗ ಬರ್ತಾರ ಅವ್ರು, ಇಷ್ಟೆಲ್ಲ ಗದ್ದಲ ಅಂದ್ರೆ ಬರ್ತಾರ. ಯಾರು ಪಕ್ಷದ ವಿರುದ್ಧವಾಗಿ ಹೇಳಿಕೆ ಕೊಡ್ತಕ್ಕದ್ದಲ್ಲ, ಪಕ್ಷದ ನಿರ್ಧಾರವೇ ಅಂತಿಮ ನಿರ್ಧಾರ ಹೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರು ಅದನ್ನೇ ಹೇಳಿದಾರೆ. ಪಕ್ಷದ ಪಕ್ಷಕ್ಕಿಂತ ಯಾರು ವ್ಯಕ್ತಿ ದೊಡ್ಡದಲ್ಲ, ಪಕ್ಷ ದೊಡ್ಡದು, ನಾನು ಸೇವೆ ಮಾಡಿದ್ದೇನೆ, ಮತ್ತೆ ಎರಡನೇ ಹಂತದ ನಾನು ಸಂ ಸಾಲದಾಗಿದ್ದೇನೆ, ಮೂರನೇ ಬಂದು ಎರಡನೇ ಸೇರ್ಕೊಂಡ ಈಗ ಬಸ್ ಟಿಕೆಟ್ ತೆಗಿತಿರ್ತಾರೆ, ರೈಲ್ವೆ ಟಿಕೆಟ್ ತೆಗಿತಾರೆ, ಒಬ್ಬನ ಟಿಕೆಟ್ ತಗಪ್ಪ, ನಡುವೆ ಬಂದು ಸೇರ್ಕೊಂಡ ಸರಿಸ್ತಾರಿಲ್ಲ.
ಹಂಗೆ ಸರಿಸುವಂಥ ಪ್ರಯತ್ನ ಮಾಡಬೇಕು. ಮತ್ತು ಅದು ನ್ಯಾಯಯುತವಾಗಿದೆ, ಇವ್ರಿಗೂ ನ್ಯಾಯಯುತವಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಬೇಕಾದವರು ಮತ್ತು ಅಹಿಂದ ವರ್ಗ ಆಗಲಿ ಅಥವಾ ಅವ್ರ ಕಷ್ಟದಲ್ಲಿ ಯತೀಂದ್ರ ಕರೆಕ್ಟ್ ಹೇಳಿದಾರ, ಅದನ್ನ ಹೇಳಿಸಿದಾರ ಅವರು, ಸಿದ್ದರಾಮಯ್ಯ ಹೇಳಿಸಿದಾರ. ಇದೆಲ್ಲ ನನಗೆ ಹೇಳೋದು ರೀ, ಪ್ರತಿ ನಾಟಕ ಇರ್ತೈತೆ. ಅವ್ರು ರಾಜಕಾರಣಿಗಳನ್ನ ನಾವು ಹೇಳೋದು ಇನ್ನೊಬ್ರ ಕಡೆ ಹೇಳಿಸ್ತಾರ ಅವ್ರು. ಈಗ ರಾಜೀನಾಮೆ ಕೊಡೋದು ಡೈರೆಕ್ಟ್ ರಾಜೀನಾಮೆ ಕೇಳಿಲ್ಲ, ಬೇರೆಯವ್ರ ಕಡೆ ಹೇಳಿಸಿದ್ರು. ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ನಾವು ತೆಗಿತೇವಂತ, ಯಾವುದೋ ಮತಗಳ ಮತಗಳತನ ಆದಾಗ ಕೊಡಲಿಲ್ಲ, ತೆಗೆದುಬಿಟ್ರು. ಅವರಿಬ್ಬರನ್ನ ತೆಗೆದುಕೊಳ್ಬೇಕಾಯ್ತು. ಮತ್ತು ಸತೀಶ್ ಜಾರಕಿಹೊಳಿ ಬೇಡಿಕೆ ಇಡ್ಯಾರ ಅವ್ರು, ನಮ್ಮ ಇಬ್ಬರು ಅಲ್ಲಿ ಬರ್ಬೇಕಂತ. ಒಂದು ಮುಖ್ಯಮಂತ್ರಿ ಆದ ಕೂಡಲೇ ಪ್ರಮಾಣ ಫಸ್ಟ್ ಅವ್ರನ್ನ ಸ್ವೀಕಾರ ಮಾಡ್ತಾರೆ ಅವರು, ನಂತರ ಉಳಿದವರು. ನಂತರ ಹದಿನೈದು ಹದಿನಾರನೇ ನಂಬರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ತಾರೆ, ಅವರು ಪ್ರಮಾಣ ಸ್ವೀಕಾರ ಮಾಡ್ತಾರೆ. ಇವ್ರದ್ದು ಯಾರ ಬರಲ್ಲ, ಡಿ ಕೆ ಶಿವಕುಮಾರ್ ಬಂದ್ರೆ ಮಾಡ್ತಾರ, ಮತ್ತು ಸತೀಶ್ ಜಾರಕಿಹೊಳಿ ಬಂದ್ರೆ ಮಾಡ್ತಾರೆ. ಯಾಕಂದ್ರೆ ಮಿಲತ್ ಕುಸ್ತಿ ಆಗಿತ್ತಲ್ಲ, ಅವ್ರನ್ನ ಹೆಂಗೆ ಬಿಡಾಕ್ ಬರ್ತೈತೆ? ಮಹಿಳಾ ಕೋಟದಲ್ಲಿ ನೀವು ಇರ್ರ ಅಂತಾರ, ಇರಲಿ. ಉತ್ತರ ಕನ್ನಡದವರು ಕೆಲವು ಮಂದಿ ಹೆಚ್ಚು ಶಾಸಕರಾಗಲಿ, ಸಚಿವರಾಗಲಿ ಅಂತ ಹಾರೈಸಿ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಬೇಕು. ನಮ್ಮ ಫೈನಲ್ ಇದನ್ನದು ಏನು ಸ್ಟೇಟ್ಮೆಂಟ್ ಅದು. ಸಿದ್ದರಾಮಯ್ಯ ಅವರು ಸ್ಪಷ್ಟವಾದ ಉತ್ತರ ಕೊಡಬೇಕು. ಎರಡು ದಿವಸದಲ್ಲಿ ಸುರ್ಜೇವಾಲರು ಬಂದು ಅವರು ಬಗೆಹರಿಸ್ಬೇಕು. ಈ ಕರ್ನಾಟಕದಲ್ಲಿ ಏನು ನಡೆದೆ, ಇವ್ರಿವ್ರು ಕಚ್ಚಾಟ ಆಗೈತೆ ಅಂತ ಮಹಾರಾಷ್ಟ್ರದಲ್ಲಿ ಸುದ್ದಿ ಹೋಗಿಬಿಟ್ಟಿದೆ. ಅದು ನಿನ್ನ ರಾತ್ರಿ ಬೆಳಗಿಂದ काय रो काय करायला त्याने अडीच वर्ष अडीच वर्ष नाही नाही अग्रीमेंट झाला तर आता अडीच अडीच वर्ष आहे की उगाच सांगायला की ಸಿದ್ದರಾಮಯ್ಯನವರು ಭಾಳ ಸಲ ಹೇಳಿದ್ರು ನಾನೇ ಐದು ವರ್ಷ ಅಂತೇಳಿ, ಈಗ ಯಾಕೆ ಸುಮ್ಮನಿದ್ದಾರೆ? ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಲ್ಲಂಗಿಲ್ರಿ. ಆದ್ರೆ ಇವ್ರು ಹಸ್ತಾಂತರ, ಅಧಿಕಾರ ಹಸ್ತಾಂತರ ಮಾಡಿ ಹೋಗ್ಬೇಕಂತ ಅವ್ರ ಲೆಕ್ಕ, ಯಾರು ಸಿದ್ದರಾಮಯ್ಯ ಅವ್ರ ಲೆಕ್ಕ, ಅವ್ರ ಲೆಕ್ಕನೂ ಪಕ್ಕ ಇದೆ, ಮತ್ತು ಡಿ ಕೆ ಶಿವಕುಮಾರ್ ಲೆಕ್ಕನೂ ಪಕ್ಕ ಇದೆ, ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರ ಲೆಕ್ಕನೂ ಪಕ್ಕ ಇದೆ. ಹೇಳುವಂತಿಲ್ಲ, ಹೇಳತ್ತಿಲ್ಲ. ಹೈಕಮಾಂಡಲ್ಲಿ ಶಕ್ತಿ ಇಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಶಕ್ತಿ ಇಲ್ಲ. ನರೇಂದ್ರ ಮೋದಿ ಅವ್ರು ನೋಡು, ಅವ್ರು ಒಂದು ಹೇಳಿದ್ರೆ ನಾವು ಜೈ ಬೇಡಪ್ಪ, ಎರಡು ಸಲ ಆಚೆ ಬಂದ ಎಂ ಪಿ ಯಾರು, ಜಯಸೂರ್ಯನ ಯಾರು, ಅವ್ರು ಬೇಡಪ್ಪ ಬಿಟ್ಬಿಟ್ರು, ಕೈ ಬಿಟ್ರು, ಬೇರೆಯವ್ರು ಕೊಟ್ಟರು. ಒಡೆಯರವ್ರು ನೀವು ಆಗ್ಬೇಕು ನಿಂತರು. ಜ ಯಾರು ಕಾರಜೋಳ ಅವರೇ ನೀವು ಎಂ ಪಿ ನಿಲ್ಬೇಕು ನಿಂತರು. ಶ್ರೀನಿವಾಸ ಕುಟ್ಟ ಪೂಜಾರಿ ಅವರೇ ಬರಬೇಕು, ತೆಗೆದುಕೊಂಡು ಸೋಮಣ್ಣ ಅವ್ರು ನೀವು ಬರಬೇಕು. ಎಲ್ಲರೂ ಎಸ್ ಅಂದ್ರೆ ಎಸ್, ಎಸ್, ನೋ ನೋ ಇಲ್ಲ, ನೋ ಇಲ್ಲ ಪಕ್ಷ ಹೊರಗೆ ಹಾಕ್ತಾರೆ. ಇಲ್ಲಿ ಹಂಗಿಲ್ಲ, ಇಲ್ಲಿ ಕಚ್ಚಾಡಬೇಡ್ರು ಅಂತ ಹೇಳಿದಾಗ ಇವರು ಕಚ್ಚಾಡ ಹೆಚ್ಚರು. ನೋಡೋಣ, ನವಂಬರ್ದಲ್ಲಿ ಆಗಲ್ಲ, ಡಿಸೆಂಬರ್ ಆಯ್ತು. ಯಾಕಂದ್ರೆ ಈ ಬೆಳಗಾವಿ ಚಳಿಗಾಲ ಅಧಿವೇಶನ ಆದ ನಂತರ ನೋಡೋಣ ಅಂತ ಅಂತಾರೆ ಅವ್ರು. ಚಳಿಗಾಲ ಅಧಿವೇಶನ ಆಗ್ತಕ್ಕ ಇವ್ರು ಏನು ಮಾಡಂಗಿಲ್ಲ. ನಂತರ ಏನಾದರೂ ಪಟ್ನ ಆದೇಶ ಬಂತು ಇಲ್ಲ ಮತ್ತು ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ತಾರ, ಎಲ್ಲರೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇರ್ತಾರಂತ ಹೇಳಿದ್ರೆ ಮತ್ತೆ ಗದ್ದಲ ಚಾಲು. ಅವ್ರ ಕೆಳಗೆ ನಾವ್ಯಾಕ ಹಿಂಗೊಂದು ಐತ್ಲ, ಪ್ರೆಸ್ಟೀಜ್ ಅಂತ ಪ್ರಶ್ನೆ ಐತ್ಲ. ಮತ್ತು ಪಕ್ಷ ದೊಡ್ಡದವರು, ಹೆಚ್ಚು ಹಣ ಕೊಟ್ಟವರು, ಮತ್ತು ಸಂಕಟ ಕಾಂಗ್ರೆಸ್ ಪಕ್ಷ ಸಂಕಟ ಸ್ಥಿತಿಯಲ್ಲಿದ್ದವರು ಕಾಪಾಡಿದ್ರು ಡಿ ಕೆ ಶಿವಕುಮಾರ್ ಅವರು. ಹಂಗೆ ನೋಡ್ರೆ ಅವ್ರು ಆಗ್ಬೇಕು. ಒಟ್ಟಾರೆ ಯಾರಾದ್ರೂ ಇಬ್ಬರಲ್ಲಿ ಒಬ್ರು ಆಗಲಿ. ನಮಸ್ಕಾರ.